M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಬಾನು ಮುಷ್ತಾಕ್ ಚಾಮುಂಡಿ ಬೆಟ್ಟ ಹತ್ತಬಾರದೆಂದ ಬಿಜೆಪಿ ವಿರೋಧಿಗಳಿಗೆ ಭಾನು ಮುಷ್ತಾಕ್ ಟಾಂಗ್. ಬಾನು ಮುಷ್ತಾಕ್ ಮಾತಿಗೆ ಪ್ರತಾಪ್ ಸಿಂಹ ಕೌಂಟರ್. ಡಿಕೆ ಕಾಲೆಳೆದ ಬಿಜೆಪಿ ನಾಯಕರು. ಇದೆಲ್ಲವನ್ನ ನೋಡೋಣ ಧರ್ಮ ರಾಜಕೀಯ news ಟಾಪ್ ನೈನ್ ನಲ್ಲಿ.
ದಸರಾ ಉತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ಈ ನಡುವೆ ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ಪುರಸ್ಕೃತೆ ಭಾನು ಮುಷ್ತಾಕ್ರನ್ನ ಆಹ್ವಾನಿಸಿರುವುದು ವಿವಾದದ ಕಿಚ್ಚು ಹೊತ್ತಿಸಿದೆ. ಕನ್ನಡ ಭುವನೇಶ್ವರಿಯನ್ನೇ ಒಪ್ಪದ ಮುಸ್ಲಿಂ ಲೇಖಕಿ ಬಾನು ಮುಷ್ತಾಕ್ ಚಾಮುಂಡಿಯನ್ನ ಒಪ್ಪುತ್ತಾರೆಯೇ? ಇಂಥವರಿಂದ ದಸರಾ ಉದ್ಘಾಟನೆ ಎಷ್ಟು ಸರಿ? ಬಾನು ಮುಷ್ತಾಕ್ ಚಾಮುಂಡಿ ಬೆಟ್ಟ ಹತ್ತಬಾರದು ಅಂತ ಬಿಜೆಪಿ ನಾಯಕರು ಸಮರ ಸಾರಿದ್ದಾರೆ. ದಸರಾ ಉದ್ಘಾಟನೆಗೆ ತಮ್ಮ ಆಯ್ಕೆ ವಿರೋಧಿಸ್ತಾ ಇರೋದಕ್ಕೆ ಭಾನು ಮುಷ್ತಾಕ್ ಟಾಂಗ್ ಕೊಟ್ಟಿದ್ದಾರೆ. ಬೂಕರ್ ಪ್ರಶಸ್ತಿ ಬಂದಾಗ ನನಗೆ ಯತ್ನಾಳ್ ಆಗಲಿ ಪ್ರತಾಪ್ ಸಿಂಹ ಅವರಾಗಲಿ ಕಂಗ್ರಾಟ್ಸ್ ಹೇಳಿಲ್ಲ, ಬೌದ್ಧಿಕ ದಾರಿದ್ರ್ಯತನ ಅಂತ ತಿವಿದಿದ್ದಾರೆ. ಬಾನು ಮುಷ್ತಾಕ್ ಮಾತಿಗೆ ಪ್ರತಾಪ್ ಸಿಂಹ ಕೌಂಟರ್ ಕೊಟ್ಟಿದ್ದಾರೆ. ಬಾನು ಮುಷ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂದದ್ದು ಮೇ ಇಪ್ಪತ್ತೊಂದರಂದು. ಅದೇ ದಿನ ಪ್ರತಾಪ್ ಸಿಂಹ ಅಭಿನಂದನೆ ಸಲ್ಲಿಸಿದ್ದ ಟ್ವೀಟ್ ಸ್ಕ್ರೀನ್ಶಾಟ್ ತೆಗೆದು ಟ್ವಿಟರ್ನಲ್ಲಿ ಪೋಸ್ಟ್ ಮಾಡುವ ಮೂಲಕ ಈಗ ಹೇಳಿ ಬೌದ್ಧಿಕ ದಾರಿದ್ರ್ಯತನದಿಂದ ನರಳ್ತಾ ಇರೋದು ಯಾರು ಅಂತ ಪ್ರಶ್ನಿಸಿದ್ದಾರೆ. ರಾಜವಂಶಸ್ಥೆ ಪ್ರಮೋದಾದೇವಿ ಇಡೀ ಬೆಳವಣಿಗೆ ಬಗ್ಗೆ ಬೇಸರ ಹೊರಹಾಕಿದ್ದಾರೆ. ಹಿಂದೂ ದೇಗುಲ ಅಲ್ಲದಿದ್ರೆ ಅದನ್ನ ಮುಜರಾಯಿ ಇಲಾಖೆಗೆ ತರ್ತಾ ಇರಲಿಲ್ಲ ಅಂತ ಡಿಕೆ ನಡೆಯನ್ನ ಖಂಡಿಸಿದ್ದಾರೆ. ಆದರೆ ಈ ಎಲ್ಲ ಟೀಕೆಗಳಿಗೂ ತಲೆ ಕೆಡಿಸಿಕೊಳ್ಳದ ಡಿಕೆ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ.
ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ. ಪ್ರಮೋದೇವಿ ದೇವ್ರಿಗೂ ಇರ್ಬೋದು, ಯದುವೀರ್ ಇರ್ಬೋದು, ಅಸೆಂಬ್ಲಿಲಿ ಇರ್ಬೋದು, ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡುಹಿಡಿಯೋದೇ ಒಂದು ದೊಡ್ಡ ಕೆಲಸ.
ಬಿಜೆಪಿ ನಾಯಕರು ಭಾನು ಮುಷ್ತಾಕ್ ಆಯ್ಕೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಮಾತ್ರ ಭಾನು ಮುಷ್ತಾಕ್ ಆಯ್ಕೆಗೆ ತಮ್ಮ ತಕರಾರು ಇಲ್ಲ ಅಂತ ಹೇಳಿದ್ದಾರೆ.
ಯಾರು ತಾಯಿಯ ಒಂದು ಉತ್ಸವವನ್ನು ಮುಂದೆ ಒಂದು ದೊಡ್ಡ ಮಟ್ಟದಲ್ಲಿ ಸಂದೇಶ ಕೊಡಲಿಕ್ಕೆ ತಾಯಿಯ ಒಂದು ಮೆರವಣಿಗೆ ಮಾಡತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಸರ್ಕಾರ. ಅದಕ್ಕೆ ನನ್ನ ತಕರಾರೇನಿಲ್ಲ.
ಕ್ಷಮೆಯಾಚನೆ ಬಳಿಕ ಆರ್ಎಸ್ಎಸ್ ಗೀತೆ ವಿಚಾರವಾಗಿ ಡಿಕೆ ದೂರ ಉಳಿದರೂ ಅಂಟಿಕೊಂಡ ವಿವಾದ ಮಾತ್ರ ಬೆನ್ನತ್ತಿದೆ. ಕ್ಷಮೆ ಕೇಳಿದ್ದಕ್ಕೆ ಟೀಕೆ ಮಾಡಿರುವ ಬಿಜೆಪಿ ನಾಯಕರು ಡಿಕೆ ಶಿವಕುಮಾರ್ ಕಾಲೆಳೆದಿದ್ದಾರೆ. ಬಿಹಾರದಲ್ಲಿ ಸೈಡ್ ಲೈನ್ ಆಗಿದ್ರು, ಪಕ್ಷದವರೇ ವಿರೋಧ ವ್ಯಕ್ತಪಡಿಸಿದ್ರು. ಹೀಗಾಗಿ ಗೊಂದಲದಲ್ಲಿರುವ ಡಿಕೆ ಈ ರೀತಿ ಹೇಳಿಕೆ ನೀಡ್ತಾ ಇದ್ದಾರೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕುಟುಕಿದ್ದಾರೆ.
ಬಿಹಾರಕ್ಕೆ ಹೋದ ನಂತರ ಅಲ್ಲಿ ಅವರು ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ. ಅವರು ಭಾಳ ಭಯಪಟ್ಟು ಏನೇನೋ ಒಂದೊಂದು ಹೇಳಿಕೆ ಕೊಡ್ತಾರೆ. ಒಂದು ದಿವಸ ಆರ್ ಎಸ್ ಎಸ್ ಪ್ರಾರ್ಥನೆ ಹೇಳ್ತಾರೆ, ಆಮೇಲೆ ಬೈದ ಕೂಡಲೇ ಕ್ಷಮೆ ಕೇಳ್ತಾರೆ. ಅಂತ ಅವ್ರು ಸ್ವಲ್ಪ ಗೊಂದಲದಲ್ಲಿ ಇರ್ತಾರೆ. ಗೊಂದಲದಲ್ಲಿ ಏನೇನೋ ಮಾತಾಡ್ತಿರ್ತಾರೆ ಅವರು.
ಕಾಂಗ್ರೆಸ್ನಲ್ಲಿ ಇರುವ ಹಲವರಿಗೆ ಆರ್ಎಸ್ಎಸ್ ಬಗ್ಗೆ ಒಳ್ಳೆ ಭಾವನೆ ಇದೆ, ಆದರೆ ಅಲ್ಪಸಂಖ್ಯಾತರ ಓಲೈಕೆಗಾಗಿ ಕ್ಷಮೆ ಕೇಳಿದ್ದಾರೆ ಅಂತ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಶಾಸಕ ಸುರೇಶ್ ಗೌಡರಂತೂ ಗುಲಾಮರ ಮಾತು ಕೇಳಿ ಕ್ಷಮೆ ಕೇಳಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಈ ಕಾಂಗ್ರೆಸ್ಸಿನ ಗುಲಾಮರು ಯಾರಿರ್ಬೋದು, ಅದು ಹರಿಪ್ರಸಾದ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಆ ಗುಲಾಮರು ಮಾತು ಕೇಳ್ಕೊಂಡು ಇವ್ರು ಕ್ಷಮೆ ಕೇಳಿದ್ದು ಅಕ್ಷಮ ಅಪರಾಧ. ನಾನು ಇದನ್ನ ಖಂಡಿಸ್ತೇನೆ. ಡಿ ಕೆ ಸಿ ಅವರು ಒರಿಜಿನಲ್ ಡಿ ಕೆ ಸಿ ಆಗಿರ್ಬೇಕು.
ಕಾಂಗ್ರೆಸ್ಸಿನ ಜನಪ್ರತಿನಿಧಿಗಳಲ್ಲಿ ಆರ್ ಎಸ್ ಎಸ್ ಬಗ್ಗೆ ಒಳ್ಳೆಯ ಭಾವನೆ ಇದೆ. ಆದರೆ ಮುಸ್ಲಿಂ ತುಷ್ಟೀಕರಣ ಸಲುವಾಗಿ, ಅಲ್ಪಸಂಖ್ಯಾತರ ತುಷ್ಟೀಕರಣ ಸಲುವಾಗಿ ಇವತ್ತು ಆರ್ ಎಸ್ ಎಸ್ ವಿರೋಧ ಮಾಡಬೇಕು, ಆರ್ ಎಸ್ ಎಸ್ ಟೀಕೆ ಮಾಡಬೇಕು ಅನ್ನುವಂಥದ್ದು ಇವತ್ತೇನು ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಕಲಿಸ್ಯಾರಲ್ಲ, ಅದನ್ನ ಸ್ವಲ್ಪ ಪರಿಪಾಲನೆ ಮಾಡ್ತಾ ಇದ್ದಾರೆ.
ಇತ್ತೀಚೆಗೆ ಉಪಮುಖ್ಯಮಂತ್ರಿಗಳ ಒಂದು ಹೇಳಿಕೆಗಳನ್ನು ನೋಡಿದ್ರೆ ನಮಗೆ ಅಯ್ಯೋ ಅನಿಸುತ್ತೆ ಅವರ ಮನಸ್ಥಿತಿ. ಇತ್ತೀಚೆಗೆ ಈ ರೀತಿಯಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ.
ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.